ಓಕೆ ನಾನಿ
ಓಕೆ ಸರ್, ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಸೊ ತುಂಬಾ ವರ್ಷಗಳ ಒಂದು ಶ್ರಮ ಇದು. ಸೊ ಹೇಗೆ, ಎಷ್ಟು ಎಕ್ಸೈಟ್ಮೆಂಟ್ ಇತ್ತು ಅಂತ ನಿಮ್ಗೆ ಈ ಒಂದು ದಿನಕ್ಕೋಸ್ಕರ?
ಸರ್, ನನಗೆ ನಿನ್ನೆ ಸಂಜೆ ತನಕ ನಾನು ಪ್ರಯತ್ನ ಪಡೋದು ನನ್ನ ಕರ್ತವ್ಯ ಸರ್. ನಾನು ಇವತ್ತಿನ ದಿವಸ ಏನೇ ರಿವ್ಯೂಸ್ ಬಂದರೂ ಅದನ್ನು ಜನಕ್ಕೆ ತಲುಪ್ಸೋದು ಮಾತ್ರ ನನ್ನ ಶಕ್ತಿ. ಬಟ್ ಇಲ್ಲಿವರೆಗೂ ಆದಷ್ಟು ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ಕೂಡ ನಾನು ಖಂಡಿತ ಇದೆ. ಆ್ಯಸ್ ಅನ್ ಆ್ಯಕ್ಟರ್ ನಿಮ್ಮನ್ನೆಲ್ಲರನ್ನೂ ಇಂಪ್ರೆಸ್ ಮಾಡ್ತೀನಿ, ನಿಮ್ಮ ಕೈಲಿ ಬೆನ್ನು ತಟ್ಟಿಸ್ಕೋತೀನಿ ಅಂತ ಒಂದು ನಂಬಿಕೆ ಇತ್ತು. ಸೊ ಸಿನಿಮಾ ನೋಡಿದವರೆಲ್ಲ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡ್ತಾರೆ, ನಿಜವಾಗ್ಲೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ಯಾ ಅಂತ ನಿನ್ನೆ ಡೈರೆಕ್ಟರ್ ಹೇಳಿದ್ರು, ಸುದೀಪ್ ಸರ್ ಹೇಳಿದ್ರು, ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ಯಾ ಅಂತ. ಹಲವಾರು ಜನ ಡೈರೆಕ್ಟರ್ಸ್ ಹೇಳಿದ್ರು, ಒಬ್ಬ ನಟನಾಗಿ ಸಂಪೂರ್ಣವಾಗಿ ಇವತ್ತು ಹುಟ್ಟಿದ್ಯಾ ಅಂತ. ಸೊ ಇದಕ್ಕಿಂತ ಖುಷಿ ಏನಿದೆ? ಅದ್ರ ಜೊತೆಗೆ ಒಂದು ಲವ್ ಸ್ಟೋರಿ ಏನು ಎಕ್ಸ್ಪೆಕ್ಟ್ ಮಾಡಿದೆ, ಎಲ್ಲ ಹುಡುಗರು ಕನೆಕ್ಟ್ ಆಗೋದೆ ಅಂತ. ಎಲ್ಲ ಹುಡುಗರು ಹೇಳ್ತಾರೆ ನಮ್ಗೆ ಏನೇ ನೋವಾಗಿದೆ ದೇವರನ್ನ ಅದನ್ನು ತೋರಿಸಿ ಸ್ಕ್ರೀನಲ್ಲಿ ಅಂತ. ಸಿ, ಆ ರಿಲೇಟಬಿಲಿಟಿ ಬಂದ್ಬಿಟ್ರೆ ಸಬ್ಜೆಕ್ಟ್ಗೆ ಅದೇ ಸಾಕು, ಅಲ್ಲೇ ಒಂದು ಗೆದ್ದಂಗೆ ಅಂತ ಒಂದು ಖುಷಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಯೂಶುವಲಿ ನಾವು ಶ್ರೇಯಸ್ ಅವ್ರನ್ನ ಹಿಂದಿನ ಎರಡು ಸಿನಿಮಾದಲ್ಲಿ ಕಮರ್ಷಿಯಲ್ ಹೀರೋ ಆಗಿ ನೋಡಿದ್ವಿ, ಫೈಟು, ಆ್ಯಕ್ಷನ್ನು, ಡೈಲಾಗ್ಗಳೆಲ್ಲ. ಬಟ್ ಇದರಲ್ಲಿ ಅದಕ್ಕಿಂತ ಮೀರಿ ಪರ್ಫಾರ್ಮೆನ್ಸ್ ಅಲ್ಲಿ ಜನರ ಮನಸ್ಸನ್ನ ಗೆದ್ದಿದ್ದೀರಾ. ಆ ಚೇಂಜ್ ಅವ್ರು ಹೆಂಗೆ, ಏನಕ್ಕೆ ಮಾಡಿದ್ದು?
ಸರ್ ಖಂಡಿತ ಮಾಡ್ತೀನಿ ಸರ್, ಯಾಕಂದ್ರೆ ಸಿನಿಮಾ ಮಾಡೋದು ನಾನು ಜನರ ಮನಸ್ಸಿಗೆ ಗೆಲ್ಲೋಕ್ಕೋಸ್ಕರ. ಸೊ ಕೆಲವು ಸತಿ ಆಸ್ ಅ ಆಕ್ಟರ್ ಸಿನಿಮಾ ಮಾಡಕ್ಕೆ ಇಷ್ಟಪಡ್ತೀನಿ, ಕೆಲವು ಸತಿ ಕಮರ್ಷಿಯಲ್ ಆಗಿ ಮಾಡಕ್ಕೆ ಇಷ್ಟಪಡ್ತೀನಿ. ಬಟ್ ಇದು ನನ್ನ ಮೂರನೇ ಸಿನಿಮಾ. ಸೊ ಅರ್ಲಿಯರ್ ಸ್ಟೇಜಲ್ಲಿ ಯಾವತ್ತೊಬ್ಬ ಪರ್ಫಾರ್ಮರ್ ಆಗಿ ಗುರುತಿಸ್ಕೊಳ್ಳೋಕೆ ಇಷ್ಟಪಡಬೇಕು. ಸೊ ನಮ್ಮ ತಂದೆ ಹೇಳೋದು ಒಂದೇ, ನೀನೊಂದು ಪರ್ಫಾರ್ಮರ್ ಆಗಿ ಒಂದು ಸಿನಿಮಾ ಮಾಡು, ಯಾಕಂದ್ರೆ ಪ್ರೊಡ್ಯೂಸರ್ ಮಗ ಅಂತ ಈಸಿಯಾಗಿ ಹೇಳ್ತಾರೆ ಎಲ್ಲರೂ, ಬಟ್ ಪ್ರೊಡ್ಯೂಸರ್ ಮಗ ಕೆಲಸ ಮಾಡ್ತಾನೆ ಅಂತ ತೋರ್ಸೋಕೆ ಒಂದು ಸಿನಿಮಾ ಮಾಡಲೇಬೇಕು ನೀನು. ಪರ್ಫಾರ್ಮೆನ್ಸ್ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಸ್ಕ್ರಿಪ್ಟ್ ಮಾಡು, ಈ ರೆಗ್ಯುಲರ್ ಕಮರ್ಷಿಯಲ್ ಫೈಟಿಂಗ್ ಡ್ಯಾನ್ಸಿಂಗ್ ಬಿಟ್ಟು ಬೇರೆ ಮಾಡು ಅಂತ ಹೇಳಿದಾಗ Vishnupriya ನಾವು ಚೂಸ್ ಮಾಡಿ ಮಾಡಿದಂಥ cinema. So complete performance oriented cinema ಇದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು content oriented non regular commercial format cinema with a bit of commercial aspects and love ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ
ನಿನ್ನೆ ಒಂದು ಇನ್ಸಿಡೆಂಟ್ ಏನಾಯ್ತು ಸರ್ ಆಕ್ಚುಲಿ?
ಕಾರ್ದು ಸರ್ ಆ್ಯಕ್ಚುಲಿ ದಾವಣಗೆರೆಗೆ ಹೋಗ್ತಾರೆ ಸರ್. ದಾವಣಗೆರೆ ನಮ್ಮೆಲ್ಲ ಪಡ್ಡೆವಲ್ಲಿ ಶೂಟ್ ಮಾಡಿದಾಗ ಎಲ್ಲ ಸ್ನೇಹಿತರು ಅವರೆಲ್ಲ ದಾವಣಗೆರೆ ಕಾಲೇಜಲ್ಲಿ ಜಿ ಎಮ್ ಐ ಟಿ ಆಗ್ಬೋದು, ಬಿ ಐ ಟಿ ಆಗ್ಬೋದು, ಹಲವಾರು ದಾವಣಗೆರೆ ಕಾಲೇಜಲ್ಲಿ ನಾಲ್ಕೈದು ಕಾಲೇಜಲ್ಲಿ ನಾನು ಬರ್ತೀನಿ ಪರ್ಮಿಷನ್ ತೊಗೊಂಡಿದ್ರು. ವಿಷ್ಣು ಪ್ರಮೋಷನ್ಗೆ ಹೋಗ್ತಾರೆ, ಒಂದು ನಾಲ್ಕು ಸಾವಿರ ಜನ ಸ್ಟೂಡೆಂಟ್ಸ್ ಟೋಟಲ್ ಸಿಗ್ತಾರೆ ನಿನ್ನೆ ಪ್ರಮೋಷನ್ಗೆ ಅಂತ ಹೋಗ್ತಾ ಇದೆ. ಆನ್ the way ಬೆಳೆ ಹತ್ತು ಗಂಟೆಗೆ ಸಿರಾ ದಟ್ ಅಲ್ಲಿಂದ ಒಂದು ಐವತ್ತು ಕಿಲೋಮೀಟರ್ ಮುಂದೆ ಹೋಗ್ಬೇಕಂದ್ರೆ ಟ್ರಕ್ಕನ್ನು ಏನೋ ನಿದ್ದೆ ಕಣ್ಣು ಏನೋ ಗೊತ್ತಿಲ್ಲ, ಸಡನ್ ಆಗಿ ನಾವು ರೈಟ್ ಸೈಡ್ ಲೇನಲ್ಲಿ ಓವರ್ಟೇಕ್ ಮಾಡಿ ಮುಂದೆ ಹೋಗ್ಬೇಕಂದ್ರೆ ಗಾಡಿಯನ್ನು ಸಡನ್ ಆಗಿ ಎಳ್ದೇ ಬಿಟ್ಟ ರೈಟ್ ಸೈಡ್ಗೆ. ಫುಲ್ ಎಷ್ಟೇ ಬ್ರೇಕ್ ಹಾಕಿದ್ರು ಅವ್ನು ಎಳ್ದಿದ್ದ ಫೋರ್ಸ್ಗೆ ಆಗಲೇ ಇಲ್ಲ, ಗಾಡಿ ಗುದ್ಬಿಟ್ಟು ಹೆಡ್ ಆನ್ ಕೊಲ್ಯೂಷನ್ ಆಗೋಯ್ತು. ಸದ್ಯಕ್ಕೆ ಸ್ವಲ್ಪ ಗಾಡಿ ಸ್ವಲ್ಪ ಸೇಫರ್ ಕಾರ್ ಆಗಿರೋದ್ರಿಂದ ಒಂಚೂರು ನಮ್ಗೇನಾಗಿಲ್ಲ, ಗ್ಲಾಸ್ ಗೀಸಲ್ಲಿ ಎಗಿರುತ್ತೆ ಚಿಕ್ಕ ತರ್ಸ್ತಷ್ಟೇ. ಬಟ್ thank god safe, ಏನಾಗಲಿಲ್ಲ. ನಾನು ಪುಣೆ ಆ್ಯಕ್ಚುಲಿ ಸ್ವಲ್ಪ ಸೀರಿಯಸ್ ಆಗಿತ್ತು, ಎಲ್ಲ ಲೋಡು ಕಾರಿಗಾಗಿದೆ, ನಮಗೇನಾಗಿಲ್ಲ. ಸೊ ನಾನು ದೇವರಲ್ಲಿ ಆ್ಯಕ್ಚುಲಿ thank you ಹೇಳೋಕೆ ಇಷ್ಟಪಡ್ತೀನಿ ಸರ್, ದೇವ್ರು ಕಾಪಾಡಿದೆ ಅದು. ಇಲ್ಲ ಏನೋ ಸ್ವಲ್ಪ ಸೀರಿಯಸ್ ಇಂಜುರಿ ಆಗ್ತಾಯಿತ್ತು, but it is happen sir. But ನಾನು ಅದು ಮೀರಿ ನನ್ನ ಸಿನಿಮಾ ಪ್ರಮೋಷನ್, ನನ್ನ ಸಿನಿಮಾ ಹೇಳೋಕೆ ಹೊರಡ್ಬೇಕು ಅಷ್ಟೇ ಸರ್. ನಿಮಗೆ ಸಿನಿಮಾ ರಿಪೋರ್ಟ್ ಚೆನ್ನಾಗಿದೆ, ಅದ್ರ ಬಗ್ಗೆ ನಾನು ಹೇಳಕ್ಕೆ ಹೋಗ್ತೀನಿ
ಸರ್, ಸಿನಿಮಾ ನೋಡಿ ಹೊರಗಡೆ ಬರ್ತಿರುವಂಥ ಜನ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡ್ತಾರೆ. ಪ್ರತಿಯೊಬ್ಬ ಆಡಿಯನ್ಸು ನಾವು ಎಷ್ಟು ವರ್ಷ ಕಷ್ಟಪಟ್ಟಿದ್ದೀವಿ, ಏನು ಬಜೆಟ್ ಹಾಕಿದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡು ಬರುವಂಥ ಆಡಿಯನ್ಸ್ ಕೊಡೋ ರಿಪೋರ್ಟ್ನ ತುಂಬಾ ಎಕ್ಸೈಟ್ಮೆಂಟಲ್ಲಿ ಕಾಯ್ತಿರ್ತೀವಿ, ತುಂಬಾ ಭಯದಲ್ಲಿ ಕಾಯ್ತಿರ್ತೀವಿ. ಇವತ್ತಿಗೆ ಆ, ಶ್ರೇಯಸ್ ಅವರ ಇಷ್ಟು ವರ್ಷದ ಭಯ ಎಷ್ಟು ಖುಷಿ ಕೊಡ್ತಾ ಇದೆ?
ನನ್ಗೆ ನಿನ್ನ ನಾಪ್ಕಿದೆ ಸುದೀಪ್ ಸರ್ ಆಗೋದು, ಕೆ ಆರ್ ಜಿ ಕಾರ್ತಿಕ್ ಅವ್ರು ಆಗೋದು, ಹಲವಾರು ಜನ ಆಗೋದು, ಅವ್ರು ಯಾವಾಗಲೂ ಹೇಳೋದು ಒಂದೇ, ನಾವೇನು ಹೇಳ್ತೀವೋ ಸಿನಿಮಾಗಿಂತ ಜನ ಬೆಳಿಗ್ಗೆ ಹೇಗೆ ರಿಸೀವ್ ಮಾಡ್ತಾರೋ ಅದನ್ನ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಬಟ್ ಒಂದು ಮಾತ್ರ ಸತ್ಯ ಶ್ರೇಯಸ್, ಇವತ್ತಿನ ನಿನಗೆ ಹಲವಾರು ಸಿನಿಮಾ ಅವಕಾಶಗಳು ಸಿಗುತ್ತೆ. ಯಾಕಂದ್ರೆ ಒಬ್ಬ ನಟನಾಗಿ ಇವತ್ತು ಪ್ರೂವ್ ಮಾಡಿದ್ಯಾ, ಆಸ್ ಅನ್ ಆಕ್ಟರ್ ನಿನ್ಗೆ ಆಕ್ಟರ್ ಆಸ್ ಆಕ್ಟರ್ ನಿನ್ಗೆ ಗೆದ್ದಿದ್ಯಾ, ಖಂಡಿತವಾಗಿ ಗೆದ್ದಿದ್ಯಾ. ತುಂಬ ಜನ ನಿನಗೆ ಒಳ್ಳೊಳ್ಳೆ ಸಿನಿಮಾಗಳಿಗೆ ಅವಕಾಶ ಕೊಡ್ತಾರೆ, ಒಳ್ಳೊಳ್ಳೆ ಸಿನಿಮಾಗಳು ನಿನ್ನ ಕೇಳ್ತಾರೆ ಅಂತ ಹೇಳಿದ್ರು. ಇದಕ್ಕಿಂತ ಒಬ್ಬ ನಟನಾಗಿ ಖುಷಿ ಏನು ಸರ್? ಯಾಕಂದ್ರೆ ನೀವು ಹೇಳ್ದಂಗೆ ಒಂದು ಮಾತೇನು ಅಂತ ಹೇಳಿದ್ರೆ, ಸಿನಿಮಾ ಐದು ವರ್ಷ ಆದ್ರೂ ನೋಡಿದಾಗ ಏನಪ್ಪ ಆ್ಯಕ್ಟಿಂಗ್ ಮಾಡಿ ಅಂತ ಅನ್ನಿಸ್ಬೇಕು. ಸೊ ಅಲ್ಲೇ ನಾವು ಜನರ ಮನಸ್ಸು ಉಳಿಯೋದು. ಸೊ ನನಗೆ ಅದು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಸರ್. ನನಗೆ ಆ್ಯಕ್ಟಿಂಗ್ ಮಾಡೋದು ಒಂದೇ ಗೊತ್ತಿರೋದು. ನನಗೆ ಜನ ಬಂದು ಪ್ರೀತಿಯಿಂದ ಚೆನ್ನಾಗಿದೆ ಅಂತ ಹೇಳಿದ್ರೆ ಅಷ್ಟೇ ನನಗೆ ಗೊತ್ತಿಲ್ಲ ಸರ್. ನನಗೆ ಅದು ಬಿಟ್ಟು ಬೇರೆ ಸ್ಟ್ಯಾಟಿಸ್ಟಿಕ್ಸ್ ಇಲ್ಲ, ಬೇರೆ ಮಾರ್ಕೆಟಿಂಗ್ ನನಗೆ ನಮ್ಮ ಉಣ್ಣಾಣೆ ಗೊತ್ತಿಲ್ಲ. ನನಗೆ ನನಗೆ ಗೊತ್ತಿರೋದು ಒಂದೇ, ನಿಮ್ಮ ಕೈಲಿ ಗುಡ್ ಅನ್ಸ್ಕೊಳ್ಬೇಕು, ಅದೊಂದೇ ನನಗೆ ಗೊತ್ತಿರೋದು, ಒಂದಕ್ಕೆ ನಾನು ಕೆಲಸ ಮಾಡೋದು ಸರ್.
ಇಲ್ಲಿವರೆಗೂ ಶ್ರೇಯಸ್ ಅವ್ರನ್ನ ಪ್ರೊಡ್ಯೂಸರ್ ಮಗ ಅಂತಿದ್ರು, ಇನ್ಮೇಲಿಂದ ಒಬ್ಬ ಆರ್ಟಿಸ್ಟ್ ಅಂತಾರೆ. ಖುಷಿ ಕೊಡ್ತಾ ಇದೆಯಾ ಜನ ಹೇಳ್ತಾ ಇರೋದು ಇದು?
ಇಲ್ಲ, ಮೊದಲನೇ ಸಿನಿಮಾನು ಅದೇ ಪ್ರಯತ್ನ ಮಾಡಿ. ಸೊ ಎಲ್ಲೋ ಕೆಲವು ಸತಿ ಕೆಲವು ಸೀನ್ಸ್ಗಳು ಕರೆಕ್ಟ್ ಆಗೋದು ತಕ್ಕನಂಗಿರಲ್ಲ, ಕೆಲವು ಸತಿ ಎಲ್ಲ ಆ ಫ್ಲೋ ಸಿಕ್ಕಿರಲ್ಲ. ಬಟ್ ಈ ಸತಿ ಇದೊಂದು ಪುಟ್ಟು ಹೆಜ್ಜೆ ಅಂತ ಹೇಳ್ತೀನಿ. ಇವತ್ತೇನು ಒಂದು ಅಪ್ರಿಸಿಯೇಷನ್ ಕೊಟ್ಟಿದ್ದೀರಾ, ದೇವರನ್ನ ಹೇಳ್ತೀನಿ ಕೇಳಿ, ಪ್ರಾಮಿಸ್ ಮಾಡ್ತೀನಿ, ಇದು ಜಸ್ಟ್ the beginning. ನಿನ್ನ ನಾನು ನೀವು ಒಂದು ಗುಡ್ ಅಂದ್ರಲ್ಲ, ಇಷ್ಟು ಸಾಕು ನನಗೆ. ನಾನು ಇನ್ನ ಗ್ರೇಟ್ ಅನ್ಸ್ಕೊಳ್ಳೋಕೆ ತುಂಬ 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 ಇಷ್ಟಪಟ್ಟು ಪ್ರೀತಿಯಿಂದ ಕೆಲಸ ಮಾಡ್ತೀನಿ, ಪ್ರಾಮಿಸ್ ಮಾಡ್ತೀನಿ. ಎಲ್ಲ ನಮ್ಮ ಮೀಡಿಯಾ ಯೂಟ್ಯೂಬರ್ಸ್ ಆಗೋದು ಯಾರೋ ಬಂದವರು ನಿಜವಾಗ್ಲೂ thank ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ಒಳ್ಳೆ ಸಿನಿಮಾ ಗೆದ್ದಾಗ ಇವತ್ತೇನಾಗಿದೆ ಅಂದ್ರೆ, ಪ್ರತಿ ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿದಾಗ ಜನಕ್ಕೆ ನಂಬಿಕೆನೇ ಬರಲ್ಲ. ಬಟ್ ಇವತ್ತು ನಿಜವಾಗ್ಲೂ ಸಿನಿಮಾ ಚೆನ್ನಾಗಿದೆ, ನೋಡ್ದವ್ರನ್ನ ಕೇಳಿ, ನಾನು ಹೇಳೋಕ್ಕಿಂತ ನೋಡ್ದವ್ರನ್ನ ಕೇಳಿ, ಖಂಡಿತವಾಗ್ಲೂ ನಿನ್ನ ಮುಂದೆ ಬರೋ ಸಿನಿಮಾಗಳಲ್ಲಿ ನಿನ್ನ ಎಫರ್ಟ್ ಹಾಕಿ ನಿನ್ನ ಚೆನ್ನಾಗಿರೋ ಪರ್ಫಾರ್ಮೆನ್ಸಸ್ನ ಕೊಡ್ತೀನಿ, ಖಂಡಿತವಾಗ್ಲೂ ನಿಮ್ಮನ್ನ ಎಂಟರ್ಟೈನ್ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸಿನಿಮಾದಲ್ಲಿ ಒಂದು ಸೀನ್ ಇದೆ, ಅದನ್ನ ಆ- ಆ ಸೀನ್ ಎಲ್ಲರಿಗೂ ಡಿಸ್ಟರ್ಬ್ ಮಾಡುತ್ತೆ. ಆ ಸೀನ್ ರಿವೀಲ್ ಮಾಡೋದ್ ಬೇಡ, ಬಟ್ ನೀವು ಆರ್ಟಿಸ್ಟ್ ಆಗಿ ಅದನ್ನ ಮಾಡಿದೀರಾ. ಬಟ್ ಯಾವ ಸೀನ್ ಅಂದ್ರೆ ಮನೆಗೆ ಹೋಗಿದಾಗ ಹೊಡೆಯೋ ಸೀನ್, ಆ ಸೀನು. ಸೊ ನೀವು ಆರ್ಟಿಸ್ಟ್ ಆಗಿ ಅಲ್ದೆ
ಹೇಳಿ ಪರ ಚಪ್ಪಲಿ ಹೊಡಿಯೋ ಸೀನ್, ನನಗೆ ಚಪ್ಪಲಿ ಹೊಡಿಯೋ ಸೀನ್. ಹೌದು ಹೌದು
ನಟನಾಗಿ, ಅಂದ್ರೆ ನಾರ್ಮಲ್ ಆಡಿಯನ್ಸ್ ಆಗಿ ನೋಡಿದಾಗ ನಿಮ್ಗೆ ಎಷ್ಟು ಡಿಸ್ಟರ್ಬ್ ಆಯ್ತು ಅಂತ ಆ ಸೀನ್ ಆಕ್ಚುಲಿ?
ಸರ್. ನನಗೇನು ಸರ್, ಬೆಳಿಗ್ಗೆ ಮಾಡ್ಬೇಕಂದ್ರೆ ಚಪ್ಪಲಿ ತಂದು ಶೂಟಿಂಗ್ ಬರ್ಬೇಕಂದ್ರೆ ಚಪ್ಪಲಿ ಹೊಡಿಬೇಕು ನಿನಗೆ ಅಂತ ಹೇಳಿದ್ರು. ಆಯ್ತು ಇಡಿ ಅಂತ ಹೇಳಿದೆ. ಒಂದೇ ಹೇಳಿದ್ರು, ಚಪ್ಪಲಿ ತೊಳೆದಿದ್ದೀರಾ ಅಂತ ಹೇಳಿದೆ. ಹೊಸ ಚಪ್ಪಲಿ ತೊಳೆದು ಚಪ್ಪಲಿ ತೊಳೀರಿ ಅಂದೆ. ತೊಳೆದ ಮೇಲೆ ಇಲ್ಲ ಸರ್ ಚಪ್ಪಲಿ ಹಳೇದಾಗ ಕಾಣಿಸ್ಬೇಕು ಅಂದರು. ಹಳೇದಾಗ ಕಾಣಿಸ್ಬೇಕಾ ಹೆಂಗೆ ಅಂದ್ರೆ, ಇಲ್ಲ ಸರ್ ಹಳೆ ಚಪ್ಪಲಿನೇ ಬೇಕು, ಹೊಸ ತಂದರೆ ಡೆಲಿಬೇಟ್ ಆಗಿರುತ್ತೆ, ಹಳೆ ಚಪ್ಪಲಿ ಹೊಡಿತೀವಿ ಅಂತೇಳಿ. ಸರಿ ಸರ್ ಆಯಿತು, ಸಿನಿಮಾ ಅಲ್ವಾ ಸರ್. ಸರ್ ಸಿನಿಮಾ ಅಂತ ಬಂದಾಗ ಕೊಚ್ಚಲ್ಲಿ ಬೀಳಕ್ಕೂ ರೆಡಿ, ಆಕಾಶದಿಂದ ಹಾರಕ್ಕೂ ರೆಡಿ, ಎಲ್ಲಿ ತನಕ ಪ್ರಾಣ ಆಗೋಲ್ವಾ, ಇಲ್ಲ ಪ್ರಾಣ ಹೋಗೋ ತನಕ ಎಲ್ಲಿ ತನಕ ಕಾಪಾಡ್ಕೋದು ಅಲ್ಲಿ ತನಕ ಏನೇ ಮಾಡೋಕ್ಕೂ ರೆಡಿ ಸರ್ ಸಿನಿಮಾಗೋಸ್ಕರ. ಡೈಲಾಗ್ ಅಲ್ಲ ನಿಜವಾಗ್ಲು. ಸೊ ಇವತ್ತು ನಾವೇನಲ್ಲಿ ಮಾಡಿದಲ್ವ ಸರ್, ಹೋದಾಗ ನನ್ನ ಪಾತ್ರ ಅಷ್ಟೇ. ಅಲ್ಲಿ ನಾನು ಅವರೆಲ್ಲ ಚಪ್ಪಲಿಯಲ್ಲಿ ಹೊಡಿತಾರೆ ಅಂದ್ಬಿಟ್ಟೆಲ್ಲ ನಾನು ಅದನ್ನೇನು ತಲೆಯಲ್ಲಿ ಹಾಕೊಳಕ್ಕಲ್ಲ. ಬಟ್ ಸುಚೇಂದ್ರ ಪ್ರಸಾದ್ ಅವರು, ಅಚ್ಯುತ್ ಅವ್ರ ಬಗ್ಗೆ ನಾನು ಮಾತಾಡಲೇಬೇಕು. ಅದ್ಭುತವಾಗಿರೋ ಪರ್ಫಾರ್ಮೆನ್ಸಸ್ ಅವ್ರ ಜೊತೆಗೆ ಕೊಟ್ಟಿದ್ದಕ್ಕೆ ನಮ್ಗೆ ಆ ಥರ ಪರ್ಫಾರ್ಮ್ ಮಾಡೋಕ್ಕೆ ಸಾಧ್ಯ. So credits the whole team, music director, cameraman, technician, everyone sir. Thank you
Sir. ತುಂಬಾ ಜನ ಲವರ್ಸು ಮತ್ತೆ ಬ್ರೇಕಪ್ ಆಗಿರೋ ಹುಡುಗರು ತುಂಬಾ ನೊಂದ್ಕೋತಿದ್ದಾರೆ ಮತ್ತೆ ಸ್ಟೋರಿಗೆ ತುಂಬಾ ಕನೆಕ್ಟ್ ಮಾಡ್ಕೋತಿದ್ದಾರೆ. ಸೊ ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್. ಪ್ರತಿಯೊಬ್ಬ ಹುಡುಗನ ಅದೇ ಅಲ್ಲ ಸರ್, ನಾನು ಹೇಳೋದು ಸಿನಿಮಾ ರಿಲೀಸ್ ಆಗಿದ್ದ ಮುಂಚೆನೇ ಒಂದು ಹೇಳಿದ್ದು, ಹುಡುಗಿರಿಗೆ ನೋವಾದ್ರೆ ಅಟ್ಲೀಸ್ಟ್ ಮೂವ್ ಆಗ್ಬಿಟ್ಟು ಮದುವೆ ಬರ್ತದೆ ಸರ್. ಬಟ್ ಹುಡುಗ ನೋವಾದ್ರೆ ಹೇಳ್ಕೊಳ್ಳಲ್ಲ, ಒಳಗಡೆ ಇಟ್ಕೊಂಡು ಕೊರ್ಗಿ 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 ಸಾಯ್ತಾನೆ. ಯಾಕಂದ್ರೆ ಹುಡುಗ ಗೀಚೆ ಹೇಳಕ್ಕಲ್ಲ, ಹತ್ರ ಏನಪ್ಪ ಹುಡುಗ ಹಿಂಗೆ ಹೇಳ್ತೀಯ ಅಂತ ಹೇಳ್ತಾರೆ. ಸೊ ಪ್ರತಿಯೊಬ್ಬ ಹುಡುಗನ ನೋವು, ಬ್ರೇಕಪ್ ಆಗಲಿ, ಏನೇ ಆಗಲಿ, ಅವಮಾನ ಆಗಲಿ, ಕೆಲಸದ ಪ್ರಾಬ್ಲಮ್ ಆಗಲಿ, ಕಾಸಿಲ್ದರೆ ಏನೇ ಆದ್ರೂ ಅದನ್ನ ಮನ್ಸಲ್ಲಿ ಇಟ್ಕೊಂಡು ನಕ್ಕೊಂಡು ಇಲ್ಲ ಸೈಲೆಂಟ್ ಆಗಿರೋದೇ ಹುಡುಗನ ಹುಡುಗಾಗಿರೋ ಒಂದೇ ಒಂದು ವರ್ತನೆ ಅಂತೀರ, ಬಿಹೇವಿಯರ್ ಅಂತಾರೆ, ಹಂಗೆ ಅಂತ ಹೇಳ್ತೀನಿ. ಸೊ ಎಲ್ಲ ಹುಡುಗರಿಗೂ ಅವ್ರವ್ರ ಪ್ರಾಬ್ಲಮ್ಸು ಪೇನ್ಸ್ ಕನೆಕ್ಟ್ ಆಗುತ್ತೆ. So yeah
sir, ಹಿಂದಿಲೆಲ್ಲ ಪ್ರಮೋಷನ್ ಮಾಡ್ತಾ ಇದ್ದಾರೆ, ರಿಲೀಸ್ ಪ್ಲಾನ್ ಏನಾದ್ರು ಇದೆಯಾ ಸರ್?
sir, release plan ನನಗೆ ಗೊತ್ತಿಲ್ಲ ಸರ್. ರಿಲೀಸ್ ತನಕ ನನಗೆ ಗೊತ್ತಿತ್ತು. ಇಲ್ಲಿ ತನಕ ಜನರು ನೀವು ಹೇಳಬೇಕು, ನೀವು ಹೇಳಿದ್ದ ನಾನು ತಲುಪ್ಸೋಕೆ ಪ್ರಯತ್ನ ಪಡ್ತೀನಿ ನಾಲ್ಕು ಜನ ಕಡೆ. ಸೊ ನೀವು ನೋಡಿದವರು ಹೋಗಿ ಹೇಳಿ. ಇವತ್ತಿಗೆ ಜಡ್ಜ್ ಮಾಡೋದು ಈಸಿ, ನೋಡಿದ್ರೆ ದಯವಿಟ್ಟು ಜಡ್ಜ್ ಮಾಡಬೇಡಿ. ನೀವು ಜಡ್ಜ್ ಮಾಡ್ಬೇಕಾದ್ರೆ ನೋಡ್ಬಿಟ್ಟು ಜಡ್ಜ್ ಮಾಡಿ, ನೋಡಿದ್ರೆ ಏನೋ ಹಂಗೆ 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 ದಯವಿಟ್ಟು ಜಡ್ಜ್ ಮಾಡ್ಬಿಡಿ. ಯಾಕಂದ್ರೆ ಜಡ್ಜ್ ಮಾಡೋದು ಈಸಿ, ಕೆಲಸ ಮಾಡೋದು ತುಂಬ ಕಷ್ಟ. ತುಂಬ ಕಷ್ಟಪಟ್ಟು ಪ್ರೀತಿಯಿಂದ ಕೆಲಸ ಮಾಡಿದ್ದೀನಿ, ನಮ್ಮ ಜೀವನ ಹಾಕಿದ್ದೀವಿ, ನಮ್ಮ ಜೀವನಗಳಿದೆ ಇದರಲ್ಲಿ. ಸೊ ಇನ್ನೊಬ್ರು ಜೀವನ ಬಗ್ಗೆ ಅಷ್ಟು ಈಸಿಯಾಗಿ ಕಮೆಂಟ್ ಮಾಡ್ಬಿಡಿ. ಸಿನಿಮಾ ನೋಡಿ ಅಂತ ಹೇಳ್ತೀನಿ. ನಿಮ್ಗೆ ಇಷ್ಟ ಆದರೆ ಇಷ್ಟ ಅಂತ ಹೇಳಿ, ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಹೇಳಿ, ಎರಡು ಅಕ್ಸೆಪ್ಟ್ ಮಾಡಕ್ಕೆ ರೆಡಿ ಇದ್ದೀನಿ. Thank you ಹೇಳಕ್ಕೆ ಇಷ್ಟಪಡ್ತೀನಿ.